ತಾಲೂಕು ಕಾನೂನು ಸೇವೆಗಳ ಸಮಿತಿ, ನ್ಯಾಯವಾದಿಗಳು ಸಂಘ, ತಾಲೂಕು ಆಡಳಿತ ಆರಕ್ಷಣಾ ಇಲಾಖೆ, ತಾಲೂಕು ಪಂಚಾಯತ್ ಮತ್ತು ಪುರಸಭೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಆರೋಗ್ಯ ಇಲಾಖೆ ಮತ್ತು ಶಿಕ್ಷಣ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ ಮತ್ತು ಕಾರ್ಮಿಕ ಇಲಾಖೆ ಚಿಕ್ಕೋಡಿರವರ ಸಂಯುಕ್ತ ಆಶ್ರಯದಲ್ಲಿ ರಾಷ್ಟ್ರೀಯ ಪೌಷ್ಟಿಕತೆ ದಿನದ ಅಂಗವಾಗಿ ಪೌಷ್ಟಿಕಾಂಶ ಮಹತ್ವ ಹಾಗೂ ಕಾನೂನು ಸಾಕ್ಷರತಾ ಕಾರ್ಯಕ್ರಮ. ಹೌದು, ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದ ಪರಟ್ಟಿ ನಾಗಲಿಂಗೇಶ್ವರ ಕಲ್ಯಾಣ ಮಂಟಪದಲ್ಲಿ ತಾಲೂಕಾ ಆಡಳಿತ ಹಾಗೂ ತಾಲೂಕಾ ಕಾನೂನು ಸೇವಾ ಸಮಿತಿ ಚಿಕ್ಕೋಡಿ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಪೋಷಣ ಅಭಿಯಾನ ಯೋಜನೆ, ಶಿಶು ಅಭಿವೃದ್ಧಿ ಯೋಜನೆ ಚಿಕ್ಕೋಡಿ, ಜಿಲ್ಲಾ ಬೆಳಗಾವಿ, ಘೋಷವಾಕ್ಯ ಸುಪೋಷಿತ ಕಿಶೋರಿ ಸಶಕ್ತ ನಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ತಾಲೂಕಾ ಮಟ್ಟದ ಪೋಷಣ ಮಾಸಾಚರಣೆ ಉದ್ಘಾಟನೆ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮವನ್ನು ಸಸಿಗೆ ನೀರು ಹಾಕುವುದರ ಮೂಲಕ ಚಾಲನೆ ನೀಡಿ ಬಂದಿರುವ ಅತಿಥಿಗಳನ್ನು ಸತ್ಕಾರ ಕೂಡ ಮಾಡಲಾಯಿತು. ಈ ವೇಳೆ ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆ ಸ್ಥಾನ ವಹಿಸಿದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಯೋಜನಾಧಿಕಾರಿಗಳಾದ ಸಂತೋಷ್ ಕಾಂಬಳೆಯವರು ಪ್ರಾಸ್ತಾವಿಕ ಭಾಷಣದೊಂದಿಗೆ ಎಲ್ಲರನ್ನೂ ಸ್ವಾಗತಿಸಿ ರಾಷ್ಟ್ರೀಯ ಪೌಷ್ಟಿಕತೆ ದಿನದ ಪೌಷ್ಟಿಕಾಂಶ ಮಹತ್ವತೆ ಕುರಿತು ತಮ್ಮ ವಿಚಾರಗಳನ್ನು ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮದ ಕುರಿತು ಬಂದಿರುವ ಅತಿಥಿಗಳು ಇಂದಿನ ದಿನಮಾನಗಳಲ್ಲಿ ಮಕ್ಕಳಿಗೆ ಪೌಷ್ಟಿಕ ಆಹಾರ ಬಹುಮುಖ್ಯವಾಗಿದೆ ಎಂದು ಹೇಳುತ್ತಾ, ಗರ್ಭಿಣಿಯರು ಯಾವುದೇ ಕಾರಣಕ್ಕೂ ಪೌಷ್ಟಿಕತೆ ಕೊರತೆಯಾಗದಂತೆ ನೋಡಿಕೊಳ್ಳಬೇಕು ಮತ್ತು ಅದೇ ರೀತಿಯಾಗಿ ಈಗಿನ ಗರ್ಭಿಣಿಯರು ಮಗು ಗರ್ಭದಲ್ಲಿದ್ದಾಗ ಮೊಬೈಲ್ ಬಳಕೆಯಿಂದ ದೂರ ಇರಲು ತಿಳಿಸಲಾಯಿತು. ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಅತಿಥಿಗಳು ಆಗಮಿಸುವ ವೇಳೆ ಸ್ಥಳದಲ್ಲಿ ಒಂದು ಬಡ ತಾಯಿ ಮಗು ಕಣ್ಣಿಗೆ ಕಾಣಿದಾಗ ಆ ತಾಯಿ ಮತ್ತು ಮಗುವಿನನ್ನು ಈ ಕಾರ್ಯಕ್ರಮದಲ್ಲಿ ಕರೆಸಿ ಸತ್ಕಾರ ಮಾಡಿ ಪೌಷ್ಟಿಕ ಆಹಾರವನ್ನು ಕೊಟ್ಟು ಅವರಿಗೆ ಈ ಪೌಷ್ಟಿಕಾಂಶದ ಮಹತ್ವದ ವಿಷಯವನ್ನು ಕುರಿತು ಹೇಳಲಾಯಿತು. ವಿಶೇಷವಾಗಿ ಅಂಗನವಾಡಿ ಕಾರ್ಯಕರ್ತೆಯರು ರಂಗೋಲಿ ಸ್ಪರ್ಧೆ ಹಾಗೂ ಇನ್ನಿತರರ ಚಟುವಟಿಕೆಗಳಲ್ಲಿ ಭಾಗವಹಿಸಿದ್ದು ಅವರಿಗೆ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನ ಕಾರ್ಯಕ್ರಮ ಕೂಡ ಈ ವೇಳೆ ನೆರವೇರಿಸಲಾಯಿತು. ಇದೇ ಸಂದರ್ಭದಲ್ಲಿ ಮುಖ್ಯ ಉದ್ಘಾಟಕರಾದ ಶ್ರೀಮತಿ ಕಾವೇರಿ, ಗೌರವಾನ್ವಿತ ಏಳನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು, ಬೆಳಗಾವಿ, ಬೈಠಕ್ ಚಿಕ್ಕೋಡಿ, ಮುಖ್ಯ ಅತಿಥಿಗಳು ಶ್ರೀ ಹರೀಶ್ ರಂಗನಗೌಡ ಪಾಟೀಲ್, ಗೌರವಾನ್ವಿತ ಪ್ರಧಾನ ಹಿರಿಯ ದಿವಾನಿ ನ್ಯಾಯಾಧೀಶರು ಮತ್ತು ಅಧ್ಯಕ್ಷರು, ತಾಲೂಕು ಕಾನೂನು ಸೇವೆಗಳ ಸಮಿತಿ ಚಿಕ್ಕೋಡಿ, ಶ್ರೀಮತಿ ತೃಪ್ತಿ ಧರಣಿ, ಗೌರವಾನ್ವಿತ ಒಂದನೇ ಹೆಚ್ಚುವರಿ ದಿವಾನಿ ನ್ಯಾಯಾಧೀಶರು ಮತ್ತು ಪ್ರಥಮ ದರ್ಜೆ ನ್ಯಾಯಿಕ ದಂಡಾಧಿಕಾರಿಗಳು ಮತ್ತು ಸದಸ್ಯ ಕಾರ್ಯದರ್ಶಿಗಳು, ತಾಲೂಕು ಕಾನೂನು ಸೇವೆಗಳ ಸಮಿತಿ ಚಿಕ್ಕೋಡಿ, ಶ್ರೀ ಕಲ್ಮೇಶ್ ಟಿ ಕಿವಡ, ಅಧ್ಯಕ್ಷರು, ನ್ಯಾಯವಾದಿಗಳ ಸಂಘ ಚಿಕ್ಕೋಡಿ ಹಾಗೂ ಸದಸ್ಯರು, ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತು ಬೆಂಗಳೂರು, ಕಾರ್ಯದರ್ಶಿಗಳು, ನ್ಯಾಯವಾದಿಗಳು ಸಂಘ ಚಿಕ್ಕೋಡಿ ಎಸ್ಆರ್ ವಾಲಿ, ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯತ್ ಚಿಕ್ಕೋಡಿ ಶ್ರೀ ಎಸ್ ಎಸ್ ಕಾದ್ರೊಳ್ಳಿ, ತಾಲೂಕು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ಚಿಕ್ಕೋಡಿ ಸುಕುಮಾರ್ ಬಾಗಾಯಿ, ಕಾರ್ಮಿಕ ನಿರೀಕ್ಷಕರು ಶ್ರೀ ಪ್ರತಾಪ್, ಸಹಾಯಕ ನಿರ್ದೇಶಕರು ಪಿಎಂ ಪೋಷಣ ತಾಲೂಕು ಪಂಚಾಯತ್ ಚಿಕ್ಕೋಡಿ ಮಹಾದೇವ್ ಜನಗೌಡರ್, ಅಂಗನವಾಡಿ ಕಾರ್ಯಕರ್ತೆಯರು, ಸಹಾಯಕಿಯರು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಎರಡ್ ಸಾವಿರದ ಹದಿನೆಂಟು ಮಾರ್ಚ್ ಎಂಟರಂದು ಆ, ರಾಜಸ್ಥಾನದ ಜುಂಜುನಲ್ಲಿ ಪ್ರಾರಂಭಿಸಿದರು. ಇದು ಘೋಷವಾಕ್ಯ ಸಹಿ ಪೋಷಣ್ ದೇಶ ರೋಷನ್. ಅದು ಮೊದಲನೇ ಪೋಷಣ ಆ, ಒಂದರಲ್ಲಿ ಮೂರು ವರ್ಷದ ಅವಧಿಯಲ್ಲಿ ನಮ್ದು ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆ ಅಪೌಷ್ಟಿಕ ಮುಕ್ತ ಭಾರತವನ್ನು ಮಾಡುವ ಉದ್ದೇಶ ಹೊಂದಿದ್ರು. ಅದು ನೆರವೇರಲಿಲ್ಲ. ಆದ್ರೆ ಆ ವೇಳೆಯಲ್ಲಿ ಕೆಲವೊಂದು ಗುರಿಗಳು ಇಟ್ಟುಕೊಂಡ್ರು. ಆ ಗುರಿಗಳು ಎಷ್ಟು ಅಂದ್ರೆ ಕುಂಠಿತ ಬೆಳವಣಿಗೆ ವಾರ್ಷಿಕ ಎರಡು ಪರ್ಸೆಂಟ್ ಕಡಿಮೆ ಮಾಡೋದು, ಅಪೌಷ್ಟಿಕತೆ ಮಟ್ಟವನ್ನು ವಾರ್ಷಿಕ ಎರಡು ಪರ್ಸೆಂಟ್ ಕಡಿಮೆ ಮಾಡೋದು, ರಕ್ತಹೀನತೆಯನ್ನು ವಾರ್ಷಿಕ ಮೂರು ಪರ್ಸೆಂಟ್ ಕಡಿಮೆಗೊಳಿಸೋದು, ಕಡಿಮೆ ಜನನ ತೂಕವನ್ನು ವಾರ್ಷಿಕವಾಗಿ ಎರಡು ಪರ್ಸೆಂಟ್ ಕಡಿಮೆಗೊಳಿಸೋದು. ಆ ಗುರಿಯನ್ನು ನಾವು ಸಾಧಿಸ ಆಗಲೇ ಇದ್ದಕ್ಕಾಗಿ ಪೋಷಣ್ ಟು ಅಭಿಯಾನವನ್ನ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೊಂದರ ಆರಂಭಿಸಿದರು. ಇದರ ಉದ್ದೇಶ ಎಲ್ಲ ಇಲಾಖೆಗಳ ಸಹಕಾರದೊಂದಿಗೆ ಈ ಪೋಷಣ್ ಅಭಿಯಾನವನ್ನ ಯಶಸ್ವಿಯಾಗಿ ಮಾಡಬೇಕು. ಎರಡ್ ಸಾವಿರದ ಇಪ್ಪತ್ತ ಐದು ಆರರಲ್ಲಿ ಅಪೌಷ್ಟಿಕ ಮುಕ್ತ ಭಾರತವನ್ನ ನಾವು ಕಾಣಬೇಕಂತ ಉದ್ದೇಶ ಹೊಂದಿದ್ರು. ಇದು ಏಳನೇ ರಾಷ್ಟ್ರೀಯ ಪೋಷಣ ಮಾಹೆಯನ್ನು ಆಚರಿಸಲಾಗುತ್ತದೆ. ಇದರಲ್ಲಿ ಕೆಲವೊಂದು ಉದ್ದೇಶಗಳಿದ್ದಾವೆ. ರಕ್ತಹೀನತೆ, ಪೂರಕ ಪೌಷ್ಟಿಕಾಹಾರ, ಮಕ್ಕಳ ಬೆಳವಣಿಗೆಯ ಮೇಲ್ವಿಚಾರಣೆ, ಪರಿಶೀಲನೆ, ಪೋಷಣ್ ಕಿ ಪಢಾಯಿ, ಒಳ್ಳೆಯ ಆರೋಗ್ಯ ತನ್ನನ್ನು ಬಳಕೆ, ಏಕ್ ಪೇಡ್ ಮಾ ಕಿ ನಾಮ್ ಧ್ಯೇಯ ಉದ್ದೇಶ ವಾಕ್ಯವನ್ನು ಹೊಂದಿದೆ. ಇಷ್ಟು ಹೇಳಿ ನನ್ನ ಪ್ರಸ್ತಾವ.
ಒಂದು ಸಹಾಯ ಹಸ್ತವನ್ನ ನಮ್ಮಿಂದ ಆಗಲಿ, ಈ ಪರಿಸ್ಥಿತಿಯಲ್ಲಿ ಆಗಲಿ ಅಂತ ನಾನು ಕೇಳ್ಕೊತಿದ್ದೇನೆ. ದಯವಿಟ್ಟು I require the report that you have done something ಅಂದಾಗ ಇದೇನಂದ್ರೆ ಇದು ರಾಷ್ಟ್ರೀಯ ಪೌಷ್ಟಿಕತೆ ದಿನ, ಎಲ್ಲ ಮಗುನು ಪೌಷ್ಟಿಕತೆ ಇರಬೇಕು ಅನ್ನೋದೊಂದು ಸಾರ್ಥಕ ಆಗುತ್ತೆ. ಒಂದು ಮಗು ಅಪೌಷ್ಟಿಕ ಮಗುವನ್ನ ನಾವು ಆ ಪೌಷ್ಟಿಕತೆ ಲೆವೆಲ್ಗೆ ನಾವು ತಗೊಂಡು ಹೋದ್ರು ಸಹಿತ ನಾವು ಮಾಡುವಂತಹ ಏನು ಯೋಜನೆಗಳಿರ್ತವೆ, ಪ್ರೋಗ್ರಾಮ್ ಇರ್ತವೆ, ಅದು ಸಾರ್ಥಕ ಆಗುತ್ತೆ. ಇಲ್ಲಿ ಏನು ಅಂತಂದ್ರೆ ಸರ್ಕಾರದವರು ಯಾವ ರೀತಿಯಿಂದ ಅಂದ್ರೆ ಪೌಷ್ಟಿಕತೆಯ ಬಗ್ಗೆ ಇದನ್ ಮಾಡಿದ್ರು ಅಂತಂದ್ರೆ, ಗರ್ಭಿಣಿ ಅಲ್ಲಿ ಬರೀ ಅವರಿಗೆ ಆಹಾರ ವಿತರಣೆ ಮಾತ್ರ ಅಲ್ಲ, ನನ್ನ ಅನ್ಸೋ ಮಟ್ಟಿಗೆ ಸರ್ಕಾರದಿಂದ ಒಂದು ಸಮಾಲೋಚನೆ ಕೂಡ ಮಾಡ್ತಾರೆ, ಹೌದಾ? ಸಮಾಲೋಚಕರು ಇದ್ದಾರೆ ಸರ್ ಅಲ್ಲಿ ನಿಮ್ಮಲ್ಲಿ? ಯಾಕಂತಂದ್ರೆ ಒಂದು ಗರ್ಭಿಣಿ ಸ್ತ್ರೀಗೆ ಮಾನಸಿಕ ಒತ್ತಡವೂ ಸಹ ಅಷ್ಟೇ ಇರುತ್ತೆ. ಮೊದಲೇ ಸರಿ ಗರ್ಭಿಣಿ ಆದವರಿಗೆ ಏನಾಗುತ್ತೆ ಏನಿಲ್ಲ, ಈಗೆಲ್ಲ ನಾವು ಯೂಟ್ಯೂಬ್ ಅದು ಇದು ನೋಡಿ ಎಲ್ಲ ಕರ್ಕೊಂಡು ಹೋಗ್ತೇವೆ. ಆದ್ರೂ ಸಹಿತ ವೈಯಕ್ತಿಕವಾಗಿ ಮುಖಾಮುಖಿಯಾಗಿ ಒಬ್ರು ಯಾರಾದ್ರೂ ಸಮಾಲೋಚನೆ ನಾವು ಸರಿಯಾಗಿ ಮಾಡಿದ್ರೆ ಆ ಒಂದು ಮಾನಸಿಕ ಸದೃಢತೆ ಕೂಡ ಆ ಒಂದು ಗರ್ಭಿಣಿ ಸ್ತ್ರೀಗೆ ಸಿಗುತ್ತೆ. ಸೊ ಈ ದಿಶೆಯಲ್ಲಿ ಕೂಡ ಕೆಲಸ ಮಾಡಬೇಕು. ಸೊ ಹಾಗಾದ್ರೆ ಪ್ರತಿ ಅಂಗನವಾಡಿಗೆ ಎಲ್ಲ ಮಕ್ಕಳಾಗಿ ನಿಮ್ಮ ಪಟ್ಟಿ ಇರುತ್ತೆ. ನಾನೇ ವಿಚಾರ ಮಾಡ್ತಿದ್ದೆ, ಸುಮಾರು ಎಷ್ಟು ಸರ್? ಐದು ಸಾವಿರ ಜನ ಮಕ್ಕಳು,
ಆ ಮಕ್ಕಳದ ನಮ್ದು ಐದು ಸಾವಿರ.
ಐದು ಸಾವಿರ ಮಕ್ಕಳಿಗೆ ಒಂದು ಪೌಷ್ಟಿಕತೆ ಇದರಲ್ಲಿ ಚಾರ್ಟ್ ಅಲ್ಲಿ ಹಾಕಿಕೊಂಡಿದ್ದೀರಾ. ಈ ಮಗು ಐದು ಸಾವಿರದ ಒಂದನೇದಾಗಲಿ
ಹಾಂ, ಅವಶ್ಯ ಮಾಡ್ತೀವಿ, ವ್ಯವಸ್ಥೆ
ಅಲ್ಲಿರುವಂತ ಒಂದು ಮಗು ಮತ್ತು ತಾಯಿ ಮಗು ಇಬ್ರು ಸಹಿತ ಅವರಿಗೆ ಇದ್ರಲ್ಲಿ ಬರ್ಲಿಕ್ಕಿಲ್ಲ, ಏನು ಜೀರೋ ಟು ಸಿಕ್ಸ್ ಬರ್ಲಿಲ್ಲ ಅಂತಂದ್ರೂ ಸಹಿತ ಆ ಒಂದು ಏಜ್ ಅನ್ನ ನಾವು ನೋಡಿದ್ರೆ ಆ ಅಲ್ಲಿರುವಂತ ಒಂದು ಹೆಣ್ಣು ಮಗು ಡೆಫಿನೆಟ್ಲಿ ಅಪೌಷ್ಟಿಕತೆಯಿಂದ ಬಳಲುತ್ತದೆ.
ವ್ಯವಸ್ಥೆ.
ದಯವಿಟ್ಟು ಹೋಗ್ಬೇಕಾದ್ರೆ ಅದನ್ನ ಒಂದು ಮಾಡ್ಬೇಕು ಹೋದ್ರೆ ಅಷ್ಟೇ. ನಾವಿಲ್ಲಿ ನಮ್ಮ ಏನು ಪೌಷ್ಟಿಕ ರಾಷ್ಟ್ರೀಯ ಪೌಷ್ಟಿಕ ದಿನ ಏನಂತೀವಲ್ಲ, ಎಲ್ಲರೂ ಪೌಷ್ಟಿಕವಾಗಿ, ಎಲ್ಲ ಮಕ್ಕಳು ಪೌಷ್ಟಿಕವಾಗಿ ಇರ್ಬೇಕು ಅನ್ನೋ ಒಂದು ದಿನ ಏನಿದೆ ಅದು ಸಾರ್ಥಕ ಆಗುತ್ತೆ ಅಂತ ಹೇಳ್ತಾ ಈ ಒಂದು.
ನಾವು ಏನಂತ ಹೇಳ್ತೀವಿ, ಅರ್ಹರು ಅಥವಾ ಮದುವೆ ಆಗಕ್ಕೆ ಅರ್ಹರು ಅಂತ ಹೋಗ್ತೀವಿ. ಸೊ ಈಗ ಟೀನೇಜ್ ಪ್ರೆಗ್ನೆನ್ಸಿ ನಿಮಗೂ ಮಧ್ಯದಲ್ಲಿ ಜಾಸ್ತಿ ಆಗ್ತಾ ಇದೆ. ಅದನ್ನು ನೀವು ತಡೆಗಟ್ಟಕ್ಕೆ ನಿಮ್ಮ ಇಲಾಖೆಯಿಂದ ಎಲ್ಲ ಪ್ರಯತ್ನಗಳು ಮಾಡ್ತಾರೆ. ಅದಕ್ಕೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ನಮ್ಮ ಇಲಾಖೆಯೂ ತಮ್ಮ ಜೊತೆ ಕೈ ಜೋಡಿಸ್ತಾ ಇದೆ. ಅದೇ ತರನಾಗಿ ಈಗ ಒಂದು ದೇಹ ಅಥವಾ ನಮ್ದು ಏನ ಇರ್ತದೆ, ಅದು ಸಶಕ್ತವಾಗಿರ್ಬೇಕು.
ಅಲ್ಲ, ತಮ್ಮ ದನಕರುಗಳ ಸಹಿತ ವಿಶೇಷ ಎಷ್ಟು ಆಸಕ್ತಿ ತಮ್ಮ ಜೀವನ ಮೇಲೆ, ಅವು ತಮ್ಮ ಮುಂದಿನ ನಮ್ಮ ಭವಿಷ್ಯ ಅಂತೇಳಿ ದನಕರುಗಳು ಕೂಡ ಗರ್ಭಾವಸ್ಥೆಯಲ್ಲಿ ಎಷ್ಟು ಕೇರ್ ತಗೋತಾರೆ ಅನ್ನೋದು ಗೊತ್ತೈತೆ. ನೀವೆಲ್ಲರೂ ಕೂಡ ಗ್ರಾಮೀಣ ಭಾಗದಿಂದ ಬಂದವರು. ನಮ್ಮ ಆರೋಗ್ಯ ದೃಷ್ಟಿಯಿಂದ ಹಿತಕರವಾದಂತಹ ಆರೋಗ್ಯ ಪೌಷ್ಟಿಕ ಆಹಾರವನ್ನ ಕೊಡ್ತಾ ಇರುವಂತಹ ಒಂದು ಸನ್ನಿವೇಶಗಳನ್ನು ನಾವು ನೋಡಿದ್ವಿ. ಈಗಿನ ಕಾಲದಲ್ಲಿ ಇದೆಲ್ಲ.
ಕಾರ್ಯಕ್ರಮಗಳನ್ನು, ಇದು ಎಕ್ಸರ್ಸೈಸ್ ಬಹಳ ಇಂಪಾರ್ಟೆಂಟ್. ಅವಾಗೆಲ್ಲ ನೋಡಿ, ಅವಾಗೆಲ್ಲ ಹಾಸ್ಪಿಟ್ಲ್ ಇರ್ಲಿಲ್ಲ. ಹಿಂದಿನ ಕಾಲದಾಗ ಹಾಸ್ಪಿಟ್ಲ್ ಇರ್ಲಿಲ್ಲ. ಯಾವ ಹಳ್ಳಿ ಒಳಗೆ ಏನ್ ಮಾಡ್ತಿದ್ರು, ಅಜ್ಜಿ ಡೆಲಿವರಿ ಮಾಡ್ತಿದ್ರು. ಸಾವಿರಾರು ಗಟ್ಟಲೆ ಮಾಡೋ ಬಾಣಂತಿಯರಿಗೆ ಏನ್ ಮಾಡ್ತಾರೆ?
ಇವತ್ತು ಇಂದು ನಾವು ತಾಲೂಕು ಕಾನೂನು ಸೇವೆಗಳ ಸಮಿತಿ, ನ್ಯಾಯವಾದಿಗಳ ಸಂಘ, ತಾಲೂಕು ಆಡಳಿತ, ಆರಕ್ಷಣಾ ಇಲಾಖೆ, ತಾಲೂಕು ಪಂಚಾಯತ್, ಪುರಸಭೆ, ಮಹಿಳಾ ಮತ್ತು ಮಕ್ಕಳ ಇಲಾಖೆ, ಆರೋಗ್ಯ ಇಲಾಖೆ, ಶಿಕ್ಷಣ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಕಾರ್ಮಿಕ ಇಲಾಖೆ ಚಿಕ್ಕೋಡಿ ಇವರೊಂದು ಸಂಯುಕ್ತ ಆಶ್ರಯದಲ್ಲಿ ರಾಷ್ಟ್ರೀಯ ಪೌಷ್ಟಿಕ ದಿನದ ಅಂಗವಾಗಿ ಪೌಷ್ಟಿಕಾಂಶದ ಮಹತ್ವ ಮತ್ತು ಕಾನೂನು ಸಾಕ್ಷರತಾ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಬರುವಾಗ ನಾವು ಎಲ್ಲರೂ ಸೇರಿ ನೋಡಿದ್ದೇನು ಅಂತಂದ್ರೆ, ಈ ಒಂದು ಹಾಲಿನ ಪಕ್ಕದಲ್ಲಿ ಒಂದು ಟೆಂಟ್ ಹಾಕಿದ್ದಾರೆ. ಆ ಟೆಂಟ್ ಅಲ್ಲಿ ಒಂದು ಎರಡು ತಾಯಂದ್ರು ಮತ್ತು ಒಂದು ನಾಲ್ಕು ಜನ ಮಕ್ಕಳನ್ನ ನಾವು ನೋಡಿದ್ವಿ. ಈ ಒಂದು ಹಾಲ್ದಲ್ಲಿ ನಾವು ದೊಡ್ಡ ಸಂಭ್ರಮ ಮಾಡಿ ಇದ್ದವರಿಗೆ ನಾವು ಕೊಡೋದಾಗ್ಲಿ ಅಥವಾ ಯಾರಿಗೆ ಆ ಬಗ್ಗೆ ಅರಿವಿದೆ ಅವರಿಗೆ ನಾವು ಕೊಡೋದಾಗಿ ಮಾಡಿದ್ರೆ ಅದು ಸಾರ್ಥಕ ಆಗುದಿಲ್ಲ. ಯಾರು ಒಂದು ಕಟ್ಟ ಕಡೆ ಮಗುಗೂ ಸಹಿತ ಈ ಒಂದು ಪೌಷ್ಟಿಕತೆಯ ಒಂದು ಏನಿದೆ ಮಹತ್ವ ಆಗ್ಲಿ ಅಥವಾ ಪೌಷ್ಟಿಕ ಆಹಾರ ಸಿಗ್ಬೇಕು ಅನ್ನೋದು ಒಂದು ನಮ್ಮ ಸರ್ಕಾರದಾಗ್ಲಿ ಒಂದು ಯಾವುದೇ ಒಂದು ರಾಜ್ಯದ ಉದ್ದೇಶ ಇರುತ್ತದೆ. ಸೊ ಅದಕ್ಕೆ ಒಂದು ಸಾಮಾಜಿಕ ನ್ಯಾಯದ ವಿಷಯ ವಿಷಯವಾಗ್ಲಿ ಅಥವಾ ನಾವು ಅಷ್ಟೇ ಬೆಳೆದ್ರೆ ಸಾಲೋದಿಲ್ಲ, ನಮ್ಮ ಅಕ್ಕಪಕ್ಕದವರು ಸಹಿತ ಏನಿದೆ ಅಂತಂದ್ರೆ ಅವ್ರು ಒಳ್ಳೆ ರೀತಿಯಿಂದ ಒಂದು ಬೆಳೆಬೇಕು, ಮಕ್ಕಳು ಎಲ್ಲ ಮಕ್ಕಳು ಪೌಷ್ಟಿಕವಾಗಿರ್ಬೇಕು. ಬರೀ ಬಡ ಶ್ರೀಮಂತ ಮಕ್ಕಳು ಮಾತ್ರ ಪೌಷ್ಟಿಕವಾಗಿರೋದಾಗ್ಲಿ ಅಥವಾ ಯಾರಿಗೆ ಕಾರ್ಯಕ್ರಮ ಬಗ್ಗೆ ಅರಿವಿದೆ ಅವ್ರ ಮಕ್ಕಳು ಮಾತ್ರ ಪೌಷ್ಟಿಕ ಆಗಿದ್ರೆ ಅದು ಸಾಕಾಗೋದಿಲ್ಲ. ಯಾರಿಗೆ ಈ ಬಗ್ಗೆ ಅರಿವಿಲ್ಲ, ಯಾರಿಗೆ ಪೌಷ್ಟಿಕತೆ ಇಲ್ಲ ಅನ್ನೋ ಬಗ್ಗೆ ಏನಿದೆ ಅಂತಂದ್ರೆ ಈ ಎಲ್ಲ ನಮ್ಮ ಏನು ಅಫಿಷಿಯಲ್ಸ್ ಇರ್ತಾರೆ, ಈ ಸಿ ಡಿ ಪಿ ಇರ್ಬೋದು, ಶಿಕ್ಷಣ ಇಲಾಖೆಯವರು ಇರ್ಬೋದು, ಅವ್ರು ಎಲ್ಲಾದ್ರೂ ಇಂಥ ಒಂದು ಮಗುವನ್ನ ನೋಡಿದ್ರು ಸಹಿತ ಅವರನ್ನ ಒಂದು ಪೌಷ್ಟಿಕತೆ ಮಾಡುವಲ್ಲಿ, ಶಾಲೆಗೆ ಕಳಿಸುವಲ್ಲಿ ಒಂದು ಪ್ರಯತ್ನವನ್ನ ಎಲ್ಲರೂ ಸೇರಿ ಮಾಡಿದಾಗ ಮಾತ್ರ ಒಂದು ಸದೃಢವಾದಂತ ಸಮಾಜ ಆಗ್ತದೆ.
ಇದು ಒಂದು ಗ್ರಾಮೀಣ ಪ್ರದೇಶ.
ಗ್ರಾಮೀಣ ಪ್ರದೇಶದವರು ಅಲ್ಲಿ ನಾವ್ ಏನ್ ಕಾಣ್ತೀವಿ ಅಂತಂದ್ರೆ ಶಹರ್ಕಿಂತಾನು ಶಹರಲ್ಲಿ ಇದ್ದವ್ರಕ್ಕಿಂತಾನು ಗ್ರಾಮೀಣ ಪ್ರದೇಶದಲ್ಲಿ ಜಾಸ್ತಿ ಅಪೌಷ್ಟಿಕ ಮಕ್ಕಳನ್ನ ನಾವು ಕಾಣ್ತೀವಿ. ಅಂದ್ರೆ ಸ್ಟ್ಯಾಟಿಸ್ಟಿಕ್ಸ್ ಹಂಗೆ ತೋರಿಸುತ್ತೆ. ಸಿ ಡಿ ಪಿ ಅವರಿಂದ ನೀವು ಏನಾದ್ರೂ ಒಂದು ಅದ್ರದ್ದು ಸ್ಟ್ಯಾಟಿಸ್ಟಿಕ್ ತಗೊಂಡ್ರೆ, ಯಾಕಂದ್ರೆ ಅಲ್ಲಿ ದಿನಗೂಲಿ ಮಾಡ ಮಾಡ್ಲಿಕ್ಕೆ ಹೋಗೋರು ಜಾಸ್ತಿ, ಕೆಲ್ಸಕ್ಕೆ ಹೋಗೋರು ಜಾಸ್ತಿ, ಮಕ್ಕಳಲ್ಲಿ ತುಂಬಾ ಒಂದು ನಿರ್ಲಕ್ಷ್ಯತೆ ಆಗುತ್ತೆ. ಸೊ ಅದಕ್ಕೆ ಏನಿದೆ ಅಂತಂದ್ರೆ ಗ್ರಾಮೀಣದಲ್ಲಿದ್ದಾಗ ಎಲ್ಲರೂ, ಇದು ಎಲ್ಲರ ಜವಾಬ್ದಾರಿ, ಒಬ್ಬರದೇ ಜವಾಬ್ದಾರಿ ಅಲ್ಲಿದು, ಅಥವಾ ಬರೀ ಸಿ ಡಿ ಪಿ ಒ ಅಧಿಕಾರಿಗಳಾಗ್ಲಿ ಅಥವಾ ಅಧಿಕಾರಿಗಳ ಜವಾಬ್ದಾರಿ ಅಷ್ಟೇ ಅಲ್ಲ, ಎಲ್ಲ ಸಮಾಜದ ವರ್ಗದವರು ಎಲ್ಲರೂ ಸೇರಿ ಎಲ್ಲರೂ ಬೆಳಿಬೇಕು.
ಮೇಡಮ್, ಮತ್ತೊಂದು ಕೆಲ
ಆ ಆ ಬಗ್ಗೆ ತಾಯಂದ್ರಿಗೆ ಅರಿವಾಗ್ಬೇಕು, ಗೊತ್ತಾಗ್ಬೇಕು. ಅದನ್ನು ಕೂಡ ಏನಂದ್ರೆ ಅದಕ್ಕೆ ಮಾನಸಿಕ ಸಮಾಲೋಚಕರು ಅಂತ ಇರ್ತಾರೆ. ಈಗ ಏನಾಗುತ್ತೆ, ಮೊಬೈಲದ್ದು ಏನು ಡಿಸ್ಅಡ್ವಾಂಟೇಜಸ್ ಅದಾವೆ ಅಥವಾ ಅದರಿಂದ ಆಗುವಂತ ಅನಾಹುತಗಳು ಏನದಾವೆ, ಈ ಬಗ್ಗೆ ಸಾಕಷ್ಟು ಒಂದು ಪ್ರಚಾರ ತಾಯಂದ್ರಿಗೆ ಮತ್ತು ಮಕ್ಕಳಿಗೂ ಕೂಡ ಮಾಡ್ಬೇಕಾಗುತ್ತೆ.
ಆ ಒಂದು.
Okay, thank
taluk ಆಡಳಿತ ಕಾನೂನು ಸೇವಾ ಸಮಿತಿ ಮತ್ತು ಎಲ್ಲ ತಾಲೂಕು ಇಲಾಖೆಯವರು ಕೂಡಿ ರಾಷ್ಟ್ರೀಯ ಪೌಷ್ಟಿಕತೆ ದಿನ ನಮ್ಮ ಜಿಲ್ಲಾ ನ್ಯಾಯಾಧೀಶರಾದಂಥ ಕಾವೇರಿ ಮೇಡಮ್ ಅವರ ನೇತೃತ್ವದಲ್ಲಿ ಮತ್ತು ತಾಲೂಕು ಕಾನೂನು ಸೇವಾ ಸಮಿತಿ ಅಧ್ಯಕ್ಷರಾದ ಹರೀಶ್ ಪಾಟೀಲ್ ಸಾಹೇಬರು ಮತ್ತು ಆ, ಕಾರ್ಯದರ್ಶಿ ತೃಪ್ತಿ ಮೇಡಮ್ ಅವರ ಮಾರ್ಗದರ್ಶನದಲ್ಲಿ ಇವತ್ತು ನಾವು ಎಲ್ಲ ಇವತ್ತು ಕೂಡಿದ್ದೀವಿ. ಈ ಒಂದು ವೇದಿಕೆ ಮುಖಾಂತರ ನಾನು ಇಷ್ಟೇ ಕೇಳೋದ್ರೆ, ಆರ್ಥಿಕವಾಗಿ ಏನು ಎಲ್ಲ ಸಬಲರಿದ್ದೀರಿ ನೀವು, ಸರ್ಕಾರದ ಯೋಜನೆಯನ್ನು ನಾವು ಅದು ಹೆಸರು ಬರ್ಸ್ರಿ, ಅದು ಯೋಜನೆ ರೂಪುರೇಷೆ ಅಂತ ತಿಳ್ಕೊರಿ. ಆದ್ರೆ ನೀವು ಸ್ವತಃ ಯಾವಾಗ ನೀವೆಲ್ಲ ಏನು ಪೌಷ್ಟಿಕತೆ ಏನು ಸರ್ಕಾರ ಕೊಡತೈತಿ, ನೀವು ಯಾವಾಗ ತಗೋ ಪರಿಸ್ಥಿತಿ ಒಳಗೆ ಇರ್ತೀರಿ, ಅದನ್ನ ನೀವು ಅದನ್ನ ಬಿಟ್ಟ ಮುಂದೆ ಯಾರೊಬ್ಬ ಸಮಾಜದ ಕಟ್ಟ ಕಡೆ ಮನುಷ್ಯ ಯಾವ ಒಬ್ಬ, ಯಾಕಂದ್ರೆ ಒಬ್ಬ ಪ್ರತಿಯೊಂದು ಅಂಗನವಾಡಿ ಒಂದು ಕೋಟಾ ಮಾಡ್ಯಾರ, ಐವತ್ತು ಮಂದಿಯೋ ನೂರು ಮಂದಿಯೋ ಮಾಡ್ಯಾರ. ನೀವು ಐವತ್ತರೊಳಗೆ ಎಲ್ಲ ರೊಕ್ಕ ಇದ್ದವ್ರು ಕೂತ್ರಂದ್ರೆ ಮಧ್ಯಮ ವರ್ಗದವ್ರು, ಅಂದ್ರೆ ಈಗ ಜಾಬ್ ಹೋಲ್ಡರ್ಸ್ ಅನ್ರಿ, ನಾವು ವಕೀಲರ ಡಾಕ್ಟರ್ ಅನ್ರಿ, ಎಲ್ಲ ಶ್ರೀಮಂತರು ಕೂಟ್ರಂದ್ರೆ ದಿವಸ ದುಡಿದು ತಿನ್ನು ಕೂಲಿಯವ್ರು ಅವ್ರ ಬಂದು ಬರಕ್ ಸಾಧ್ಯ ಇಲ್ಲ. ಮತ್ತೇನ್ ಮಾಡ್ತಾರೆ ಅಂಗನವಾಡಿಯವರು, ಬಿಡಪ್ಪ ಅವರೆಲ್ಲ ಕಲ್ತಾರದವರು ಏನೇ ಪ್ರಶ್ನೆ ಕೇಳಾರಂತೆ ಅಂಜಿ ನಮ್ಮ ಹೆಸರು ಬರ್ಸ್ಬಿಡ್ತಾರೆ. ಈ ಒಂದು ಸಂದರ್ಭದಲ್ಲಿ ಈ ವೇದಿಕೆ ಮುಖಾಂತರ ಕೇಳ್ಕೊಂಡು ಏನಂದ್ರೆ, ನೀವು ಆರ್ಥಿಕವಾಗಿ ಸದೃಢ ಅಂದ್ರೆ ಆ ಯೋಜನೆಗಳನ್ನ ಬಿಟ್ಟು ಬಿಡ್ರಿ. ನೀವು ಹೆಸರು ಬರ್ಸಿ ರೂಪರೇಷೆ ಏನದಾವಲ್ಲ, ಯಾವ ರೀತಿ ತಿನ್ನೋದೈತಿ, ನೀವು ಆ ಯೋಜನೆಗಳು ತೊಗೊಂಡು ನೀವು ಮನ್ಯಾಗ ಅನುಷ್ಠಾನ ಮಾಡಿ ಆ ರೀತಿ ಊಟ ಮಾಡ್ರಿ. ಖರೆ ಅದೇನು ಸರ್ಕಾರ ನಿಮ್ಗೆ ಏನು ಫೆಸಿಲಿಟಿ ಕೊಡುತ್ತಾ, ಅದೊಬ್ಬ ಸಮಾಜದ ಕಟ್ಟ ಕಡೆ ಮನುಷ್ಯರಿಗೆ, ಈ ಕೂಲಿ ಮಾಡೋರು ಅನ್ರಿ, ಗೌಂಡ್ಯರಿಗೆ ರೀ, ಹಮಾಲ್ರಿಗೆ, ಆ ಮಕ್ಕಳಿಗೆ ಅದು ಹೆಸರು ಬರ್ಸಿ ಅದನ್ನು ಉಪಯೋಗ ಮಾಡ್ಕೋಬೇಕು. ಆ ಒಂದು ನಿಟ್ಟಿನಲ್ಲಿ ಇವತ್ತ ನಮ್ಮ ಜಿಲ್ಲಾ ನ್ಯಾಯಾಧೀಶರಾದ ಕಾವೇರಿ ಮೇಡಮ್ ಅವರು, ಹರೀಶ್ ಪಾಟೀಲ್ ಸಾಹೇಬರು ಮತ್ತು ಧರಣಿ ಮೇಡಮ್ ಅವರ ನೇತೃತ್ವದಲ್ಲಿ ಆ ಒಂದು ಇವತ್ತೊಂದು ಮೊದಲು ಹೆಜ್ಜೆ ಇಟ್ಟಾರ. ಏನಪ್ಪಾ ಅಂದ್ರೆ ಈ ಪಟಿನಾಥನ ಗುಡಿ ಜಾತ್ರೆಗೆ ಜನ ಬಂದಿದ್ರು. ಆ ಒಂದು ಅವ್ರ ಕಾರ್ನಾಗ ಇಳಿದ್ನಾಗ ನೋಡಿದ್ರು, ನಮಗೇನು ಗೊತ್ತಿಲ್ರಿ ಮೇಡಮ್ ಅಂತ ಹೇಳಿದ್ರು. ಅವ್ರು ಬಂದು ವೇದಿಕೆ ಮುಖಾಂತರ ಮಾಡಿದಾಗ ಸಿ ಡಿ ಪಿ ಸಾವಿರ ಬಂದು ಅದನ್ನ ಒಂದು ಏನಪ್ಪಾ ಇವತ್ತು ಚಾಲನೆ ಕೊಡ್ಯಾರ. ಅದೊಂದು ಪ್ರತಿನಿತ್ಯ ಒಂದು ಕಾರ್ಯಕ್ರಮದಾಗ ಒಂದಾದ್ರ ತಿಂಗಳದಾಗಿ ಇದು ಏಳು ದಿವಸ ಕಾರ್ಯಕ್ರಮ ಐತಿ. ಏಳು ದಿವಸ ಅಂದ್ರೆ ನಾವು ಏಳು ಮಂದಿನ ನಾವು ಸಮಾಜಕ್ಕೆ ಮುಖ್ಯ ಧಾರೆಯ ತರಕ್ ಸಾಧ್ಯ ಐತಿ. ಈ ರೀತಿ ಅದನ್ನ ಅನುಷ್ಠಾನ ಮಾಡ್ಬೇಕಂತ ಈ ಒಂದು ವೇದಿಕೆ ಮುಖಾಂತರ ಕೇಳ್ಕೊಂತೀವಿ. ಧನ್ಯವಾದ.